ಅತ್ತಿಬೆಲೆ, ಆನೇಕಲ್, ಜಿಗಣಿ, ಆ, ಸರ್ಜಾಪುರ ರೋಡ್, ಈ ಸರ್ಜಾಪುರ ಈ ಝೋನಿನ ಈ ಗ- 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 ಕಲ್ಯಾಣ ಮಂಟಪದಲ್ಲಿ ಇವತ್ತು ಆನೇಕಲ್ ಕ- ಕಾರ್ಯಕ್ರಮ ಆಗಿದೆ. ಡಿ ಎಸ್ ಎಫ್ ಫೌಂಡೇಶನ್ ವತಿಯಿಂದ, Divine Service for Ever Foundation ವತಿಯಿಂದ ಈ ಕಾರ್ಯಕ್ರಮ ಆಗಿದೆ. ಇದು ಸುಮಾರು ಮಕ್ಕಳಿಗೆ ಇವತ್ತು ಆ, ಸುಮಾರು ಏಳ್ನೂರು ಮಕ್ಕಳು ಇಲ್ಲಿ ಆಗಮಿಸಿದರು ಹಾಗೂ ಮುನ್ನೂರು ಪೇರೆಂಟ್ಸು, ಸುಮಾರು ಒಂದು ಸಾವಿರದ ಜನ ಇಲ್ಲಿ ಆ, ಬಂದಿದ್ದರು. ಇದು ಡಿ ಎಸ್ ಎಫ್ ಫೌಂಡೇಶನಿಂದ student upliftment and motivational program ಕಾರ್ಯಕ್ರಮ ಪ್ರತಿ ವರ್ಷ ಮಾಡ್ತಾ ಇರೋದು. ಇಲ್ಲಿ ಎಲ್ಲ ಮಕ್ಕಳಿಗೆ ಆ, ಬಹುಮಾನವನ್ನು ನೀಡಿ, ಇವರಿಗೆ ಎನ್ಕರೇಜ್ ಮಾಡಿ, ಇವರು ಸಾಧನೆ ಮಾಡೋದಕ್ಕೆ ಇವರಿಗೆ ಪ್ರೋತ್ಸಾಹವನ್ನು ನೀಡಿ ಈ ಕಾರ್ಯಕ್ರಮ ಮಾಡಿರೋದು. ಇದು Divine Service for Ever Foundation upliftment ಮಾಡುವಂಥ ಕಾರ್ಯಕ್ರಮ ಸುಮಾರು ಬೆಂಗಳೂರಿನ ಗ್ರಾಮಾಂತರ ಹಾಗೂ ಬೆಂಗಳೂರು ಸಿಟಿನಲ್ಲಿ ಎಲ್ಲ ಕಡೆ, ಕೆ ಆರ್ ಪುರಂ ಟು ಕೋಲಾರ್, ಚಿಂತಾಮಣಿ, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ಆನೇಕಲ್, ಈ ಥರ ಎಲ್ಲ ಎಲ್ಲ ಕಡೆ ಈ ಕಾರ್ಯಕ್ರಮವನ್ನು ಮಾಡಿ ನಮ್ಮ ಈ ಅಪ್ಕಮಿಂಗ್ ಜನರೇಷನ್, ಈ ಮಕ್ಕಳಿಗೆ ಡೆವಲಪ್ಮೆಂಟ್ ಮಾಡೋಕ್ಕೆ, ಅಪ್ಲಿಫ್ಟ್ಮೆಂಟ್ ಮಾಡಿ ಇವರು ಸಾಧನವನ್ನು ಮಾಡಲಿ ಅಂತ ಅಂತ ಇವರಿಗೆ ಆ, ಪ್ರೋತ್ಸಾಹ ನೀಡಿ ಈ ಕಾರ್ಯಕ್ರಮ ಮಾಡೋದು. ಇಲ್ಲಿ ಎಲ್ಲ ಕಡೆಯಿಂದ ಮಕ್ಕಳು ಬರ್ತಾರೆ. ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಯಾರು ಫಲಿತಾಂಶವನ್ನು ನೈಂಟಿ ನೈನ್ ಪರ್ಸೆಂಟ್ವರೆಗೂ, ಹಂಡ್ರೆಡ್ ಪರ್ಸೆಂಟು ತಗೊಂಡಿದ್ದಾರೆ. ತರ್ಟಿ ಫೈವ್ ಪರ್ಸೆಂಟ್ ತಗೊಂಡಿರೋರು ಬಂದಿದ್ದಾರೆ ಹಾಗೂ ಹಂಡ್ರೆಡ್ ಪರ್ಸೆಂಟ್ ಸ್ಕೋರ್ ಮಾಡಿರೋರು ಬಂದಿದ್ದಾರೆ. ಎಲ್ಲರಿಗೂ ಒಂದು ಮೆಡಲ್ಸ್ ಆಗಲಿ, ಸರ್ಟಿಫಿಕೇಟ್ಸ್ ಆಗಲಿ ನೀಡಿ, ಈ ನೈಂಟಿ ಫೈವ್ ಪರ್ಸೆಂಟ್, ನೈಂಟಿ ಪರ್ಸೆಂಟಿಂದ ಅಬೋ ಸಾಧನೆ ಮಾಡಿರೋರಿಗೆ ಕ್ಯಾಶ್ ರಿವಾರ್ಡ್ಸ್ ಹಾಗೂ ಮೊಮೆಂಟಸು ಹಾಗೂ ಸರ್ಟಿಫಿಕೇಟ್ಸನ್ನು ನೀಡಿ, ಇವತ್ತು ಆಫೀಸರ್ಸ್ ಆದಂತಹ ಆ, ರಾಜೇಶ್ ಸರ್ ಅವರು ಅವರು ಗೌರ್ಮೆಂಟ್ ಆಫ್ ಇಂಡಿಯಾ ಮತ್ತು ರಫಿ ಪಾಷಾ sir, G S T Deputy Commissioner ಹಾಗೂ doctor Muzammil Ahmed sir, foundation of founder trustee of D S F Foundation ಮತ್ತು ಎಲ್ಲ ಡಿ ಎಸ್ ಎಫ್ ಟೀಮ್ ಎಲ್ಲ ಬಂದು ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಹಾಗೂ ಎಲ್ಲ ಪೇರೆಂಟ್ಸ್ ಹಾಗೂ ಸ್ಟೂಡೆಂಟ್ಸು ಹಾಗೂ ಎಲ್ಲರೂ ಬಂದು ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಗೊಳಿಸಿದ್ದಾರೆ. ನಾನು ಎಲ್ಲ ಮಕ್ಕಳು, ಇಲ್ಲಿ ಬಂದಿರುವಂಥ ಎಲ್ಲ ಮಕ್ಕಳಿಗೂ ನಾನು ಒಂದು ಧನ್ಯವಾದ, ಕಂಗ್ರ್ಯಾಚುಲೇಷನ್ಸನ್ನು ಹೇಳುತ್ತಾ, ಇವರು ಅಪ್ಕಮಿಂಗ್ ಜನ್ರೇಷನ್, ಇವರು ದೇಶವನ್ನು ನಡೆಸುವಂತಹ ಒಳ್ಳೆ ನಾಗರಿಕರಾಗಿ, ಒಂದು ಪ್ರೌಡ್ ಇಂಡಿಯನ್ ಸಿಟಿಸನ್ ಆಗಿ ಬೆಳೆದು, ಒಂದು ದೇಶಕ್ಕೆ ಒಳ್ಳೆ ಕೆಲಸ ಮಾಡಿ ಬಂದು ಮುಂದೆ ಬರುವ ದಿನಗಳಲ್ಲಿ ಒಂದು ಒಳ್ಳೆ ಆಫೀಸರ್ಸ್ ಆಗಿ ಚೆನ್ನಾಗಾಗಲಿ ಅಂತ ಒಂದು ಹಾರೈಸ್ತಾ, ನಾನು ನಾನು ಮೊಹಮ್ಮದ್ ತಬ್ರೇಜ್ ಪಾಷಾ, ಡಿ ಎಸ್ ಎಫ್ ಪ್ರೆಸಿಡೆಂಟ್ ಆಗಿದ್ದೀನಿ.
कॉलेज की वजह से, हमारे पेरेंट्स की वजह से हम यहाँ आए। हम यहाँ आए इस वास्ते जो डिवाइन फाउंडेशन जो है, उनकी वजह से बहुत इंकरेजमेंट हुआ।
एनकरेजमेंट मिली।
एस एल सी में हमारा बेस्ट स्कोर है, सेकेंड पी में भी बहुत स्कोर है।
अच्छा।
अच्छा मोटिवेट करते हैं। यहाँ जो बड़े बहुत सारे आते हैं, उन सब की वजह से हमको बहुत मोटिवेशनल स्पीच मिलती है। इसकी वजह से हम बहुत आगे एजुकेशन कर सकते हैं। उनकी वजह से हमारे पेरेंट्स को भी बहुत मोटिवेट मिलता है, जिसकी वजह से हमारे पेरेंट्स हमको आगे बहुत पढ़ा सकते हैं।
ಇವತ್ತು ಡಿ ಎಸ್ ಎಫ್ ಫೌಂಡೇಶನ್ ಅವ್ರು ನಮ್ಗೆ ಕರೆದು ಫೆಲಿಸಿಟೇಷನ್ ಮಾಡಿದ್ದಾರೆ. ಫೌಂಡೇಶನ್ ನಾವು thanks ಹೇಳೋಕ್ಕೆ ಇಷ್ಟಪಡ್ತೀವಿ. ಹಾಗೂ ನಮ್ಮ ಶಾಲೆಯ ಸಂಸ್ಥೆ, ನಮ್ಮ ಪ್ರಿನ್ಸಿಪಲ್, ನಮ್ಮ ಪೇರೆಂಟ್ಸ್, ಎಲ್ಲರೂ ನಂಗೆ ಸಪೋರ್ಟ್ ಮಾಡಿದ್ದಾರೆ ಈ ninety nine point eight four percentage ತೊಗೊಳೋದಕ್ಕೆ. And ಈ ಫೌಂಡೇಶನ್ಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ರಾಜ್ ರಾಜೇಶ್ ಸರ್ ಅರೋರಿಯಾ ಮತ್ತು ರವಿ ಪಾಸ್ ರಫಿ ಪಾಸ ಸರ್ ಅವರು ತುಂಬ ಚೆನ್ನಾಗಿ ಮೋಟಿವೇಟ್ ಮಾಡಿದ್ರು ನಮ್ಮನ್ನ. ಲೈಫಲ್ಲಿ ನಾವೇನು ಅಚೀವ್ ಮಾಡಬೇಕು, ಅದಕ್ಕೆ ಏನೇನು ನಮ್ಗೆ ಬೇಕು ಅಂತೆಲ್ಲ ತುಂಬ ಚೆನ್ನಾಗಿ ನಮ್ಗೆ ಮೋಟಿವೇಟ್ ಮಾಡಿದ್ರು. ಡಿ ಎಸ್ ಎಫ್ ಫೌಂಡೇಶನ್ ನಾವು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
Hello everyone, my name is Aisha Begum M. Uh, I studied P U in Saint Philomena's P U College, Attibele, and uh, I am I was the topper in uh, Saint Philomena's P U College, Attibele. I scored ninety-six point three percentage. Currently, I am studying S V V N, uh, that is degree, uh, of course B C A. We have come to this uh, D S F Foundation, that is Divine Service Forever F- Foundation, because here they motivated a lot to us. Even chief guest also came, and this service is so good that, uh, uh, every children got motivated.
Everyone, I am Afia. Uh, I have uh, secured eighty-six percent uh, during my P U C. I have worked hard and for this. So uh, when I come here, I realize that uh, not only me, uh, so many person have scored better than me, and I have to score very much more. And because this is very competitive world, and I have, and I definitely have to score good. When I come to here, uh, so many people came to me and spoke a very good about their past struggles and everything, which was very much inspirational, and uh, I felt very nice. Uh, it was very much motivational too. So uh, I, uh, I've been thinking to go secure, complete my U P S C examination, and for which uh, I'm thinking to join the Divine Service Forever Foundation and uh, try to be an I A S officer or I R S, just like uh, uh, Arora sir, and looking and Rafi Pasha, looking forward uh, to work with them. I would love to join the uh, Divine Service Foundation and uh, try to motivate others just like this.
ಹೆಸರು ಸುಹಾನ್. ನಾನು ತೊಂಬತ್ತು ಪರ್ಸೆಂಟೇಜ್ ತಗೊಂಡು ಎಸ್ ಎಲ್ ಸಿನಲ್ಲಿ ಪಾಸಾಗಿದ್ದೀನಿ. ಈ ಪ್ರೋಗ್ರಾಮು ನಮಗೆ ಮೋಟಿವೇಟ್ ಮಾಡೋದಕ್ಕೆ ಮತ್ತು ಮುಂದೆ ಏನಾದರೂ ಅಚೀವ್ ಮಾಡೋದಕ್ಕೆ ಅಂತ ಸಿಚುವೇಟ್ ಮಾಡಿರೋದು. ನಮಗೆ ಅವರು ಒಂದು ಟೀಚರ್ಸ್ ಮೋಟಿವೇಶನಿಂದ ಮತ್ತು ಅವ್ರ ಟೀಚಿಂಗಿಂದ ನಾವು ನೈಂಟಿ ಪರ್ಸೆಂಟ್ ತಗೊಳ್ಳೋದಕ್ಕೆ ಸಾಧ್ಯ ಆಯಿತು. ಟೀಚರ್ಸ್ ಇಲ್ಲ ಅಂದರೆ ನಮಗೆ ಅಷ್ಟು ತಗೊಳಕ್ಕೆ ಆಗ್ತಾ ಇರಲಿಲ್ಲ. ಈ ಫಂಕ್ಷನಿಂದ ನಮಗೆ ತುಂಬ ಮೋಟಿವೇಶನ್ ಸಿಕ್ತು. ಆ ರಾಜೇಶ್ ಸರ್ ಅವರ ಲೈಫ್ ಸ್ಟೋರಿ ಕೇಳಿ ನಮಗೆ ತುಂಬ ಮೋಟಿವೇಶನ್ ಸಿಕ್ಕಿದೆ. ಅದಾದಮೇಲೆ ಮುಂದೆ ಒಂದು ಒಳ್ಳೆ ಗೋಲ್ ಇಟ್ಕೊಂಡು ಅಚೀವ್ ಮಾಡೋಣ ಅಂತ ಅಂದ್ಕೊಂಡು.
अस्सलामुअलैकुम, मेरा नाम मोहम्मद उवैस खान। आज हम प्रोग्राम रखे थे, ख़ासकर टेंथ फर्स्ट पी वाले को कौन अच्छा ज़्यादा स्कोर कर कोई परसेंटेज उनको रखे थे। यहाँ आते ही हम नाम स्पीच देखने को मिला। स्पीच में मोटिवेशन बहुत अच्छा हुआ। ये ऐसा अच्छे साले साल करेगा तो दूसरे बच्चे भी अच्छा स्कोर करना, हमें भी ये आगे बढ़ना, पार्टिसिपेट करना अगर को ये करती हैं, ऐसा करते हैं तो सब बच्चे भी इंशाल्लाह आगे बढ़ते हैं।
चीफ गेस्ट की स्पीच कैसा लगी?
हम ना चीफ गेस्ट की स्पीच बहुत अच्छी दिखी और एक मोटिवेशन बहुत मिला। आ- आ- और एक फंक्शन करेगा तो ऐसा अच्छा आते हैं ना, चीफ गेस्ट बुलाना कर को मेरा ये।
This is Umesh Sara here, the student of Sri Sharda International School who, who has secured seventy-five percentage in I C S E board. I'm thankful for the teachers who has encouraged me and my parents who have supported me for securing this good marks. I'm thankful for the D S F to uh, support us, to encourage us, and this program is not only for the toppers, they encourage all the uh, low students who uh, they gave motivation to us, they help us study, like to continue further. I'm thankful and grateful to be the part of this. Thank you.
Good morning to one and all. Myself Bibi Amina from first P U. ನಾ ಟೆಂತಲ್ಲಿ ನಾನು ಏಯ್ಟಿ ಫೈವ್ ಪರ್ಸೆಂಟೇಜ್ ಸ್ಕೋರ್ ಮಾಡಿದ್ದೀನಿ. ನಮ್ಮ ಪೇರೆಂಟ್ಸ್ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಹಾಗೂ ನಾನು ಅವರಿಗೆ ತುಂಬ ಸಪೋರ್ಟಿವ್ ಆಗಿ ಅವ್ರಿಗೆ ಗುರುತಿಸಬೇಕು. ನಾನು ಅವ್ರ ಹೆಸರು ಗುರುತ ಹೆಸರು ಮೇಲೆ ಮಾಡ್ತೀನಿ. ಡಿ ಎಸ್ ಎಫ್ ಫೌಂಡೇಶನಿಂದ ನಮಗೆ ಕರ್ದಿ ಕರೆದಿರೋಸ್ಕರ ನಮಗೆ ಲೀಡರ್ಶಿಪ್ ಕ್ವಾಲಿಟಿ ಬಂದಿದೆ. ಧನ್ಯವಾದ.
Afternoon to all. Myself Parvintaj from Attibele. Uh, I first of all I would like to thank each and everyone who are here participated in D S F committee and making this opportunity come true. And uh, this not only the, they gave prizes for the toppers, it also given prizes for the uh, distinction students also. Chief guests were invited and they told about their life experience for us, and which was very motivated for the students. And uh, by this event, we all students get encouraged to go, uh, to uh, take a very good uh, marks in the upcoming educations.
अस्सलाम वालेकुम, मेरा नाम इशरत रुकैया बोलको। आज एक फंक्शन हुआ यहाँ, बहुत बहुत अच्छा था फंक्शन है। डी एन एस एफ से, ये फाउंडेशन से मैं इनको अभी ये करता हूँ इंकरेजमेंट का, तो मेरा ओपिनियन बहुत अच्छा है। क्या है कर बोले तो पूरे स्टूडेंट्स को you know कितना इंकरेज करे, टीचर्स को इंकरेज करे, उनके लाइफ के वास्ते आगे बढ़ने के वास्ते इंकरेज करे। सही मैं अभी दुआ करता हूँ अल्लाह इनको अभी कामयाबी दें दे और उन्हें अभी आगे अच्छे से अच्छे फंक्शन करें दे और बड़े बड़े आदमियों को भी बुलान दे कर।
Afternoon to everyone. Myself Nagina Taj. Uh, by profession, I am a teacher, and thank you for D S M F community for organizing this function. It has been motivated for all the students, parents and teachers, for everyone uh, to for the upcoming and grateful opportunity has been given. So thank you for everyone, for heartfelt thank for all.
ಮೊದಲು ಈ ಪ್ರೋಗ್ರಾಮ್ ನಡಿಬೇಕಂದ್ಬಿಟ್ಟು ಹೇಳಿದ್ರೆ ನಮ್ಮ ಎಲ್ಲ ಅನುಭವ ಅಣ್ಣ ತಮ್ಮಂದಿರುಗಳು ಅವರೆಲ್ಲ ಸೇರಿ ಒಗ್ಗಟ್ಟಿನಲ್ಲಿ ಪ್ರೋಗ್ರಾಮ್ ಮಾಡಿ ಪ್ರೋಗ್ರಾಮ್ ಮಾಡೋಕೆ ಇದು ಮಾಡಿರೋದು. ಅದಕ್ಕೋಸ್ಕರ ಪ್ರತಿಯೊಬ್ಬರಿಗೂ ನಾವು ಧನ್ಯವಾದನ ವಂದಿಸಬೇಕು. ಯಾಕಂದರೆ ಬರೀ ಒಬ್ಬರಿಂದ ಈ ಪ್ರೋಗ್ರಾಮ್ ಆಗೋಕ್ಕೆ ಸಾಧ್ಯ ಇಲ್ಲ, ಎಲ್ಲ ಸೇರಿದ್ರೇ ಈ ಪ್ರೋಗ್ರಾಮ್ ಆಗೋಕ್ಕೆ ಸಾಧ್ಯ. ಯಾಕಂದರೆ ನಮ್ಮ ಯೂತ್ಸ್ಗೆ ಒಂದು ಇದು ಇಂಪ್ಲಿಮೆಂಟ್ ಆಗುತ್ತೆ. ಯಾಕಂದರೆ ಫ್ಯೂಚರು, ಯಾಕಂದರೆ ಅವ್ರ ಫ್ಯೂಚರ್ ಗೈಡ್ಲೈನ್ಸು, ಕರಿಯರ್ ಗ್ರೋತ್ಗೋಸ್ಕರ ನಾವು ಈ ಪ್ರೋಗ್ರಾಮ್ ಮಾಡ್ತಿರೋದು ನಾವು.
ಅವ್ರು ಬಂದು ಈ ಪ್ರೋಗ್ರಾಮ್ ಅಟೆಂಡ್ ಮಾಡಿದ್ರೆ ಅವ್ರಿಗೆ ಫ್ಯೂಚರ್ ಗೈಡ್ಲೈನ್ಸ್ ಇರುತ್ತೆ, ದೊಡ್ಡ ದೊಡ್ಡ ಅಫಿಷಿಯಲ್ಸ್ಗಳೆಲ್ಲ ಬರ್ತಾರೆ. ಅದಕ್ಕೆ ಈ ಪ್ರೋ ಇದು ಸಕ್ಸಸ್ ಆಗೋಕ್ಕೆ ದೊಡ್ಡ ಕಾರಣ ಏನನ್ಬಿಟ್ಟು ಹೇಳಿದ್ರೆ, ನಮ್ಮ ಅತ್ತಿಬೆಲೆ ದೊಡ್ಡವರು ಅಂದರೆ ಡಾಕ್ಟರ್ ಸಾಬ್ ಆಗಿರಲಿ, ಚನ್ನಣ್ಣ ಆಗಿರಲಿ, ಮತ್ತು ನಮ್ಮ ಅಣ್ಣ ಅಣ್ಣಂದಿರುಗಳಾಗಿರಲಿ, ಎಲ್ಲ ಸೇರಿ ಒಗ್ಗಟ್ಟಿನಾಗ ಇರುವಾಗ ಈ ಪ್ರೋಗ್ರಾಮ್ ಸಕ್ಸಸ್ ಆಗಿರೋದು. ಸೆವೆನ್ ಇಯರ್ಸಿಂದ ಅತ್ತಿಬೆಲೆ ನಡೆಸ್ತಾ ಇದ್ರು. ಮೊದಲು ಈಚೆ ಕಡೆ ಹೊಸಕೋಟೆ, ವೈಟ್ ಫೀಲ್ಡು ಅಲ್ಲಿ ನಡೀತಾ ಇತ್ತು ಈ ಪ್ರೋಗ್ರಾಮು. ಆದರೆ from past five to six years ಅತ್ತಿಬೆಲೆಯಲ್ಲಿ ಈ ಪ್ರೋಗ್ರಾಮ್ ನಡೆಸ್ತಾ ಇದ್ದೀರಿ ನಾವು.
Is this function based on community or what?
The no, this is func come this is not based on community, this is based on empowerment, education, encouragement, empower, career guidelines.
ಇದೊಂದು ಇದೊಂದು ಇಷ್ಟೊಂದು ಖುಷಿಯಾಗಿದೆ ಅಂದರೆ ಇವತ್ತು ನಮ್ಮ ಹುಡುಗರು, ಅತ್ತಿಬೆಲೆ ಹುಡುಗರು ಒಂದು ಯೂತ್ ಐಕಾನ್ಸ್ ಏನಿದ್ದಾರೆ, ಇವತ್ತು ಈ ಪ್ರೋಗ್ರಾಮಲ್ಲಿ ಎಲ್ಲರೂ ನಮಗೆ ಕೆಲಸ ಮಾಡಿ ಎಲ್ಲ ಟ್ವೆಂಟಿ ಡೇಸಿಂದ ಇಪ್ಪತ್ತು ದಿನದಿಂದ ಹಗಲು ರಾತ್ರಿ ಅನ್ನೋದೇ ಮಕ್ಕಳು ಡಾಟಾ ಕಲೆಕ್ಟ್ ಮಾಡೋದಾಗಿರ್ಬೋದು, ಮನೆ ಮನೆಗೂ door to door to door ಹೋಗಿ ಮನೆ ಮಕ್ಕಳನ್ನ ಇನ್ವೈಟ್ ಮಾಡೋದಾಗಿರ್ಬೋದು, ಒಂದು ಟೀಚರ್ಸ್ ಇನ್ವೈಟ್ ಮಾಡೋದಿರ್ಬೋದು. ಟ್ವೆಂಟಿ ಡೇಸಿಂದ ಮಕ್ಕಳು ಎಷ್ಟೊತ್ತಿಗೆ ಮಲಗ್ತಾ ಇದ್ದಾರೆ, ಎಷ್ಟೊತ್ತಿಗೆ ಎದ್ದೇಳ್ತಾ ಇದ್ದಾರೆ, ಅಷ್ಟು ನಾವೇನು ಮಾಡ್ತಾ ಇದ್ದೀರಿ ಅವ್ರಿಗೆ ಕರಿತಾ ಇದ್ದೀರಿ, ಇದು ಇಷ್ಟು ಕೆಲಸ ನೀವು ಮಾಡಬೇಕು, ಇವತ್ತಿನ ದಿನ ಮಾಡಬೇಕು ಅಂದಾಗ ಆ ಮಕ್ಕಳು ನಾವು ಏನೋ ಒಂದು ದೊಡ್ಡ ನಾವು ಇದು ಮಾಡ್ದಂಗೆ ನಾವು ಹೇಳಿದ್ರೇನು ಅದನ್ನು ಸಣ್ಣದಾಗಿ ಅದನ್ನು ತಗೊಂಡು ಅದನ್ನು ಹೋಗಿ ಮನೆ ಮನೆಯವ್ರಿಗೂ ಆ ಕೆಲಸ ಮಾಡಿ ರಾತ್ರಿ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆದರೂ ನಾವು ಫೋನ್ ಮಾಡಿದಾಗ ಇಂಥ ಜಾಗದಲ್ಲಿದ್ದೀರಿ, ಇನ್ನೂ ಇಷ್ಟು ಕಡಿಮೆ ಕೆಲಸ ಇದೆ, ಫೀಡ್ಬ್ಯಾಕ್ ತೊಗೊಳ್ತಾ ಇದ್ರು, ಕೆಲಸ ಮಾಡ್ತಾಯಿದ್ರು, ಹೇಳ್ದಂಗೆ ಅದನ್ನು ಮಾಡಿದ್ದಾರೆ. ಈ ಮಕ್ಕಳ ಈ ಇಡೀ ಸಕ್ಸಸ್ಸು ನಮ್ಮ ಡಿ ಎಸ್ ಎಫ್ ಅತ್ತಿಬೆಲೆ ಏನು ಯುವಕರಿದ್ದಾರೆ ಅವ್ರಿಗೆ ತಲುಪಬೇಕಾಗಿದೆ. ಯಾಕಂದರೆ ಅವ್ರು ಕಷ್ಟಪಟ್ಟು ಮನೆ ಮನೆಗೂ ಹೋಗಿ ಡೋರ್ ಟು ಡೋರ್ ಹೋಗಿ ಇದು ಇನ್ವೈಟ್ ಮಾಡಿದ್ದಾರೆ, ಕಾನ್ವೆನ್ಸ್ ಮಾಡಿದ್ದಾರೆ. ಅದಕ್ಕೆ ಈ ಈ ಪ್ರೋಗ್ರಾಮ್ ನಮ್ಮದು ಇಷ್ಟೊಂದು ಸಕ್ಸಸ್ಫುಲ್ ಆಯಿತು. ಇದಕ್ಕೆ ಕಾರಣ ಏನಂದರೆ ಈ ನಮ್ಮ ಯೂತ್ಸು ಯಾವುದೇ ಒಂದು ಪೊಲಿಟಿಕಲ್ ಇರ್ಬೋದು, ಯಾವುದೇ ಒಂದು ಸಾಮಾಜಿಕ ಇರ್ಬೋದು, ಆ ಕಾಳಜಿಯಿಂದ ಮಾಡ್ತಾಯಿಲ್ಲ. ನಮ್ಮ ಮಕ್ಕಳು, ನಮ್ಮ ಕಮ್ಯುನಿಟಿ ಮಕ್ಕಳಾಗಿರ್ಬೋದು, ಬೇರೆ ಕಮ್ಯುನಿಟಿ ಮಕ್ಕಳಾಗಿರ್ಬೋದು, ಒಂದು ವಿದ್ಯೆ ವಿದ್ಯೆ ಒಂದು ಈ ಥರ ಒಂದು ಇದಿದೆ. ಏನಂದರೆ ನಮ್ಮ ತಹಸೀಲ್ದಾರ್ ನೆನ್ನೆ ಒಂದು ಫಂಕ್ಷನಲ್ಲಿ ಹೇಳ್ತಾ ಇದ್ರು ಮಹದೇವಪ್ಪ ಅವರು, ಕತ್ಲಲ್ಲಿ ಬೆಳಕನ್ನು ತರೋದು ಈ ವಿದ್ಯೆ. ಎಷ್ಟೇ ಕತ್ಲಿರ್ಬೋದು, ಆ ಒಂದು ಒಂದು ಆ ಕತ್ಲಿಂದ ಒಬ್ಬ ವಿದ್ಯಾಭ್ಯಾಸ ಆಗಿ ಮುಂದೆ ಬಂದರೆ ಅವನು ಇಡೀ ತನ್ನ ಕುಟುಂಬಕ್ಕೆ, ತನ್ನ ದೇಶಕ್ಕೆ, ತನ್ನ ಊರಿಗೆ, ತನ್ನ ಧರ್ಮಕ್ಕೆ, ತನ್ನ ಇದಕ್ಕೆ ಅವನು ಬೆಳಕು ತಂದಂಗೆ ಆಗುತ್ತೆ. ಸೊ ವಿದ್ಯೆ is A power. So ವಿದ್ಯೆ ಮುಂದೆ ಯಾವುದೂ ಇಲ್ಲ. ವಿದ್ಯೆ ಒಂದಿತ್ತು ಅಂದರೆ ಅವನು ಏನು ಬೇಕಾದರೂ ಮಾಡಿ ಮಾಡ್ತಾ ಮಾಡ್ತಾನೆ ಮುಂದೆ ಹೋಗಿ. ಅವನೊಬ್ಬ ಒಂದು ತನ್ನ ಮನೆಗಾಗಿರ್ಬೋದು, ತನ್ನ ಊರಿಗಾಗಿರ್ಬೋದು, ತನ್ನ ದೇಶಕ್ಕಾಗಿರ್ಬೋದು, ಆ ವಿದ್ಯೆಯಿಂದನೇ ಆ ಅದೊಂದು ಪವರ್ ಅವನು ಕೊಡಬಲ್ಲ, ಒಂದು ಗ್ರೀನಿಂಗ್ ಹೋಲ್ಡರ್ ಆಗಬಲ್ಲ ಅನ್ನೋದನ್ನು ವಿದ್ಯೆ ಸಾಬೀತು ಮಾಡುತ್ತೆ. ಆ ವಿದ್ಯೆಯನ್ನು ಹಿಡಿದವನು ಯಾವತ್ತೂ ಇವತ್ತಿನ ದಿನ ಯಾವತ್ತೂ ಆಗಿಲ್ಲ. ಇದೇ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆವತ್ತಿನ ದಿನನೇ ಹೇಳಿದ್ರು, ಈ ವಿದ್ಯೆ ವಿದ್ಯೆ ಇದ್ದವನು ಎಲ್ಲಿಗೆ ಬೇಕಾದರೂ, ಎಷ್ಟು ದೂರ ಬೇಕಾದರೂ, ಎಷ್ಟು ಎತ್ತರಕ್ಕೆ ಬೇಕಾದರೂ ಬೆಳಿಬತ್ತ ಬೆಳಿತಾನೆ. ಮತ್ತು ಅವನಿಗೆ ಆ ಗೌರವ ಅದು ಸಿಕ್ಕೇ ಸಿಗುತ್ತೆ, ಒಂದಿಲ್ಲ ಒಂದಿನ ಆ ವಿದ್ಯೆ ಅನ್ನೋದು ಅವನಿಗೆ ಆ ಗೌರವ ತಂದು ಕೊಡುತ್ತೆ ಅನ್ನೋದನ್ನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೈನ್ಟೀನ್ ಅವರು ಫಾರ್ಟಿಯಲ್ಲೇ ಅವರನ್ನು ಆ ವಿಷಯನ ಹೇಳಿದ್ರು. ಅದನ್ನು ಇವತ್ತು ಸಾಬೀತು ಮಾಡಬೇಕಂದ್ರೆ ನಾವು ಈ ವಿದ್ಯೆ ಅನ್ನೋದನ್ನು ಕೈಯಲ್ಲಿ ಹಿಡಿಬೇಕು. ಈ ವಿದ್ಯೆ ಅನ್ನೋದನ್ನು ಕೈಯಲ್ಲಿ ಹಿಡ್ಕೊಂಡು ನಮ್ಮ ನಮ್ಮ ಜನಾಂಗ, ನಮ್ಮ ತೋಟ, ನಮ್ಮ ಅನ್ನಂಗೆ ನಮ್ಮ ರಾಜ ರಾಷ್ಟ್ರಕವಿ ಕುವೆಂಪು ಅವರು ಹೇಳಿದ್ದಾರೆ, ಸರ್ವ ಜನಾಂಗದ ಶಾಂತಿಯ ತೋಟ, ಅಂತ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಹೇಳಿದ್ದಾರೆ. ಅದೇ ಥರ ನಾವು ಈ ವಿದ್ಯೆನ ತಗೊಂಡು ನಮ್ಮ ಮಕ್ಕಳಿಗೆ, ನಮ್ಮ ನಮ್ಮ ಒಡಂಬ ಕುಟುಂಬದಲ್ಲಿ, ನಮ್ಮ ಊರಲ್ಲಿ ಡ್ರಾಪ್ಔಟ್ ಸ್ಟೂಡೆಂಟ್ಸ್ ಯಾರಿದ್ದಾರೆ ಅವ್ರನ್ನ ಕೈ ಹಿಡಿಬೇಕು. ಯಾರು ಫಿ ತುಂಬ ಕಷ್ಟಪಟ್ಟು ಓದ್ತಾ ಇದ್ದಾರೆ ಅಂಥ ಮಕ್ಕಳನ್ನ ಎಂಪವರ್ ಮಾಡಬೇಕು ಅನ್ನೋದನ್ನೇ ಒಂದು ಲಾಜಿಕ್ಕಾಗಿ ತೊಗೊಂಡು ಅದೊಂದು ಟಾಪಿಕ್ ತೊಗೊಂಡು ನಾವು ಕೆಲಸ ಮಾಡ್ತಾಯಿದ್ದೀರಿ. ಇದು ಮುಂದಿನ ವರ್ಷ ಇದನ್ನು ಇನ್ನೂ ದೊಡ್ಡದ ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕಂತ ಇದ್ದೀರಿ. ಈ ಸತಿ ನಾವು ಎಲ್ಲ ನಮ್ಮ ಅತ್ತಿಬೆಲೆ ಸುತ್ತಮುತ್ತಲಿನ ಸ್ಕೂಲಿನ ಟೀಚರ್ಸ್ಗಳನ್ನೆಲ್ಲ ಕರೆದು ಅವ್ರಿಗೊಂದು, ಯಾಕಂದರೆ ನಾವು ಟೀಚರ್ಸ್ ಹೇಳ್ತೀರಿ, teacher teachers is a nation builders. ಒಂದು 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 ನಾನೀಗ ಈ ಮಟ್ಟದಲ್ಲಿ ನಿಂತಿದ್ದೀನಿ ಅಂದರೆ ನನ್ನ ಗುರುಗಳದ್ದು ತುಂಬ ಅದಕ್ಕೆ ಇದ್ದಿದ್ದೆ ಸಪೋರ್ಟ್ ಇರುತ್ತೆ. ಅವರ ಸಹಾಯ, ಅವರ ದಾ ವಿದ್ಯೆ ದಾನ ನನಗೆ ಕೊಟ್ಟಿರೋದ್ರಿಂದನೇ ನಾನು ಇವತ್ತಿನ ದಿನ ಇಲ್ಲಿ ನಿಂತು ನಾಲ್ಕು ಮಾತಾಡ್ತಾ ಇದ್ದೀನಿ. ಇದಕ್ಕೆಲ್ಲ ನಮ್ಮ ಟೀಚರ್ಸೇ. ಅದೇ ಥರ ಸುತ್ತಮುತ್ತ ಇರೋ ಟೀಚರ್ಸ್ನೆಲ್ಲ ಕರೆದಿದ್ರಿ, ಅವ್ರಿಗೂ ಫೆಸಿಲಿಟಿ ಮಾಡಿದ್ರಿ, ಅವರು ತುಂಬ ಖುಷಿಯಿಂದ ಹೋದರು, ಅವ್ರು ಆಶೀರ್ವಾದ ಮಾಡಿದ್ರು. ನಿಮ್ಮ ಸಂಘ ಇನ್ನೂ ಮುಂದಕ್ಕೆ ಬೆಳೀಲಿ, ಬಡ ಮಕ್ಕಳಿಗೆ, ಬಡ ಕುಟುಂಬದವರಿಗೆ ಸಹಾಯ ಆಗಲಿ ಅಂತ ಹೇಳ್ಬಿಟ್ಟು ಆಶೀಸ್ ಹೋಗಿದ್ದಾರೆ. ಈ ಆಶೀರ್ವಾದ ನಮ್ಮ ಈ ಎಲ್ಲ ನಾವು ಒಂದು ಒಂದು ವಾರದಿಂದ ಗುರುವಂದನ ಕಾರ್ಯಕ್ರಮ ಅಂತ ಮಾಡಿದ್ರಿ. ನಾವು ಸಾವಿರದ ಒಂಬೈನೂರ ಎಂಬತ್ತೆಂಟು ಎಂಬತ್ತೊಂಬತ್ತರಲ್ಲಿ ಯಾವ ಎಷ್ಟು ಜನ ಓದಿದ್ರಿ, ನಮ್ಮ ನಮ್ಮ ಸಂಸ್ಥೆ ಜೈ ಶ್ರೀ ಜಯಭಾರತಿ ಸಂಸ್ಥೆ ನಮ್ಗೆ ವಿದ್ಯೆ ಕೊಟ್ಟಿದ್ದ ಸಂಸ್ಥೆ, ಆ ಸಂಸ್ಥೆಯ ಗುರುಗಳನ್ನ ಕರೆದು ನಾವು ಅವ್ರನ್ನ ಹಾನರ್ ಮಾಡಿದ್ರಿ. ಇವು ಇದು ಒಂದೇ, ಇದಕ್ಕೆ ಕಾರಣ ಏನಂದರೆ ವಿದ್ಯೆ. ವಿದ್ಯೆ ಇದ್ದರೆ ನಾವು ಎಲ್ಲೂ ಬೇಕಾದರೂ ನಾವು ಹೋಗ್ಬೋದು. ಈ ವಿದ್ಯೆ ಒಂದು ಇಟ್ಕೊಂಡು ನಾವು ನಮ್ಮ ದೇಶನ, ನಮ್ಮ ನಾಡನ್ನು, ನಮ್ಮ ಮನೇನ, ನಮ್ಮ ಊರನ್ನು ಬೆಳೆಸೋಣ ಅಂತ ಹೇಳ್ಬಿಟ್ಟು ಇದೊಂದು ಒಂದು ಒಳ್ಳೆ ಮೆಸೇಜನ್ನು ಕೊಟ್ಟು ನಾನು ಇನ್ನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಆನೇಕಲ್ ತಾಲೂಕಿನ ಅತ್ತಿಬೆಲೆ ಹೋಬಳಿಯಲ್ಲಿ ಇವತ್ತು ಎಸ್ ಎನ್ ಕಲ್ಯಾಣ ಮಂಟಪದಲ್ಲಿ ಡಿ ಎಸ್ ಎಫ್ ಫೌಂಡೇಶನ್ ವತಿಯಿಂದ ಆ, ಆ, ಈ ಪರೀಕ್ಷೆಯಲ್ಲಿ ಬಹು ಅಂಕವನ್ನು ಪಡೆದಂಥ ಅಂಕಿ ಪಡೆದಂಥ ಎಲ್ಲ ವಿದ್ಯಾರ್ಥಿಗಳನ್ನು ಆನೇಕಲ್ ತಾಲೂಕಿನಲ್ಲಿ ಯಾರ್ಯಾರು ಇದ್ದಾರಂತ ಅವ್ರನ್ನೆಲ್ಲ ಹುಡುಕಿ ಅವ್ರನ್ನೆಲ್ಲ ಕಲೆಕ್ಟ್ ಮಾಡಿ ಹೆಸರುಗಳನ್ನ ಅವ್ರಿಗೊಂದು ವೇದಿಕೆಯನ್ನು ಮಾಡಿ ಒಂದು ಈ ಕಲ್ಯಾಣ ಮಂಟಪದಲ್ಲಿ ಇವತ್ತು ಅವರಿಗೆ ಪ್ರತಿಭಾ ಪುರಸ್ಕಾರ ಒಂದು ಸಮಾರಂಭವನ್ನು ಏರ್ಪಡಿಸಿದರು. ಹಾಗೆ ಇಲ್ಲಿ ಬಂದಂತಹ ಆ, ಅಧಿಕಾರಿಗಳು, ಆ, ದೊಡ್ಡ ದೊಡ್ಡ ಅಧಿಕಾರಿಗಳಾಗಿರ್ಬೋದು, ಚೀಫ್ ಗೆಸ್ಟ್ಗಳಾಗಿರ್ಬೋದು, ಅವ್ರ ಲೈಫಲ್ಲಿ ನಡೆದಂಥ ಒಂದು ಅವರು ಈ ಮಟ್ಟಕ್ಕೆ ಬೆಳೆಯೋದಕ್ಕೆ ಯಾವ ಥರ ಅನ್ನೋದನ್ನು ಅವರ ಒಂದು ಲೈಫ್ ಸ್ಟೋರಿಯನ್ನು ಹೇಳಿ ಅವ್ರು ಈ ಈ ಪೊಸಿಷನ್ ಬರೋದಕ್ಕೆ ಯಾವ ಥರ ಕಷ್ಟಪಟ್ಟಿದ್ದಾರೆ ಅನ್ನೋದನ್ನು ಹೇಳಿದ್ರು. ಅದನ್ನು ಅವರು ಹೇಳಿದರು. ಅದೇ ಥರ ಒಂದು ಎಜುಕೇಷನ್, ಒಂದು ವಿದ್ಯಾಭ್ಯಾಸ ಅಂತಂದಿದ್ದರೆ ನಾವು ಏನು ಬೇಕಾದರೂ ಈ ಬೆ ಮಾಡ್ಬೋದು, ಏನು ಬೇಕಾದರೂ ಬೆಳಿಬೋದು ಅನ್ನೋದಕ್ಕೆ ಒಂದು ಇನ್ಸ್ಪಿರೇಷನ್ನು. ಆಮೇಲೆ ಇದೇ ಥರ ನಮ್ಮ ಅತ್ತಿಬೆಲೆಯಲ್ಲಿ ಇರೋಂಥ ಎಲ್ಲ ಯುವಕರು ಸೇರಿ ಸುಮಾರು ಒಂದು ತಿಂಗಳಿಂದ ಇದ್ರ ಹಿಂದೆ ಆ, ಎಲ್ಲ ಸ್ಟೂಡೆಂಟ್ಗಳು ಎಲ್ಲೆಲ್ಲಿದ್ದಾರೆ ಅವ್ರ ಮನೆಗಳ ಹತ್ರ ಹೋಗಿ ಅವ್ರ ಹೆಸರುಗಳನ್ನ ಕಲೆಕ್ಟ್ ಮಾಡಿ ಹಗಲು ರಾತ್ರಿ ಅವ್ರಿಗೋಸ್ಕರ ಈ ಫಂಗ್ ಈ ಫಂಕ್ಷನ್ಗೋಸ್ಕರ ತುಂಬ ಕಷ್ಟಪಟ್ಟು ಅವರು ಇದರಿಂದ ಇದೊಂದು ಫಂಕ್ಷನ್ನು ಸಕ್ಸಸ್ ಆಗೋದಕ್ಕೆ ಎಲ್ಲ ನಮ್ಮ ಅತ್ತಿಬೆಲೆಯಲ್ಲಿ ಇರುವಂಥ ಎಲ್ಲ ಯುವಕರು ಇದೊಂದು ಪರಿಶ್ರಮ. ಆಮೇಲೆ ಇದೇ ಥರ ಇನ್ನೂ ಇವು ಒಂದು ಸುಮಾರು ಒಂದು ಐದಾರು ವರ್ಷದಿಂದ ಮಾಡಿಸ್ಕೊಂಡು ಈ ಫಂಕ್ಷನ್ನ ಡಿ ಎಸ್ ಎಫ್ ಫೌಂಡೇಶನ್ ವತಿಯಿಂದ ಅತ್ತಿಬೆಲೆ ಟೀಮಲ್ಲಿ ಸೇರಿಕೊಂಡು ಎಲ್ಲ ಮಾಡ್ತಾಯಿದ್ದೀರಿ. ಇನ್ನು ಮುಂದಿನ ವರ್ಷದಲ್ಲಿ ಇನ್ನೂ ಹೆಚ್ಚಿನ ವಿದ್ಯಾರ್ಥಿಗಳನ್ನು ಕರ್ಕೊಂಬಂದು ಒಂದು ದೊಡ್ಡ ಒಂದು ವೇದಿಕೆಯನ್ನು ಮಾಡಿ ಇನ್ನೂ ಹೆಚ್ಚು ಬಹುದೊಡ್ಡ ಒಂದು ಫಂಕ್ಷನ್ನೇ ಆಚರಿಸ್ಬೇಕಂತ ನಾವು ಅಂದ್ಕೊಂಡಿದ್ದೀವಿ.
ಹಾಂ ನಮಸ್ಕಾರ ಸರ್. ಇವತ್ತಿನ ದಿನ ಇವ ಅತ್ತಿಬೆಲೆಯಲ್ಲಿ ಎಸ್ ಎನ್ ದತ್ತನಿಧಿ ಕಲ್ಯಾಣ ಮಂಟಪದಲ್ಲಿ ಒಂದು ಸ್ಟೂಡೆಂಟ್ಸ್ಗೆ ಮೋಟಿವೇಶ್ನಲ್ ಪ್ರೋಗ್ರಾಮ್ ಅಂತೇಳಿ ಡಿ ಎಸ್ ಎಫ್ ವತಿಯಿಂದ ಮಾಡಿದ್ದಾರೆ. ಇದು ತುಂಬ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಪ್ರೋಗ್ರಾಮು. ಸೊ ಮುಂದಿನ ದಿನಗಳಲ್ಲಿ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಪಾಸ್ ಆಗಿದ್ಮೇಲೆ ಅವರು ನೆಕ್ಸ್ಟ್ ಏನು ಮಾಡಬೇಕು ಅಂತೇಳಿ ಅವರಿಗೆ ಒಂದು ಮೋಟಿವೇಶ್ನಲ್ ಪ್ರೋಗ್ರಾಮನ್ನು ನಾವು ಇಲ್ಲಿ ಆಯೋಜನೆಯನ್ನು ಮಾಡಿದ್ದಾರೆ. ಸೊ ಇದು ತುಂಬ ಅದ್ಭುತವಾಗಿ ನಡೆದಿದೆ. ಸೊ ಇಲ್ಲಿ ಎಲ್ಲ ರೀತಿಯಲ್ಲಿ ಯುವಕರು ಆಗಿರ್ಬೋದು, ಆಮೇಲೆ ವಿದ್ಯಾರ್ಥಿಗಳು, ಪೋಷಕರು, ಇಲ್ಲಿ ಲೋಕಲ್ ಜನತೆಗೆ ಆಗಿರ್ಬೋದು, ಎಲ್ಲರೂ ಎಲ್ಲರೂ ಒಳ್ಳೆ ರೀತಿ ಸಹಕಾರ ಮಾಡಿದ್ದಾರೆ. ಸೊ ಎಲ್ರಿಗೂ ನಾನು ಕೃತಜ್ಞತೆ ಹೇಳ್ತಾ, ಅದೇ ರೀತಿ ಈ ಡಿ ಎಸ್ ಎಮ್ ಒಂದು ಫೌಂಡೇಶನ್ ಕೂಡ ನಾನು ಕೃತಜ್ಞತೆ ಹೇಳ್ತಾ ಇದ್ದೀನಿ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಾನು ಆದಿಲ್ ಅಂತ ಡಿ ಎಸ್ ಎಫ್ ಟೀಮಿಂದ. ನಾವು ಈ ಡಿ ಎಸ್ ಎಫ್ ಅನ್ನೋ ಇದು ವರ್ಡ್ ಏನಂದರೆ Divine Service Forever full form ಅದಿರೋದು. Divine is nothing but the connect with God is nothing but Allah, and service is nothing but the people needed. Whatever the people need, we need to provide them. That is called the service. Like in education only we are providing. Next, in forever is nothing but the there is no end for this. Actually, this D S F is nothing. D S F around two to twelve to fourteen years from we are uh, conducting. Around uh, like uh, our head office is the Hoskote. From there we have started the, this journey. Till now uh, around four to five years we are in Attibele, we are conducting uh, this program. This is the motivational program. We will, we will call the government officers and uh, education related uh, guests only. Like the, in this there is no political and other related uh, persons involved in this. This uh, is non-profitable and uh, career guidance program. In this today, what uh, twenty-seven July two thousand twenty-five Sunday, today we have uh, gathered here. Why? Because here today motivational program and career guidance program we have uh, student, student felicitation program we have conducted here in the S N Dattanidhi Kalyana Mantapa. Here uh, Rajesh Raruri, and he is the Revenue Department Additional Commissioner, sorry, Assistant Commissioner, and uh, Rafi Pasha is the K S officer, he is the Deputy Commissioner of the G S T.
They both uh, guided well. Is uh, Rafi Pasha sir is a Kannada author. He guided us uh, very well, and his the books also they are in Sapna store. They, uh, they have uh, launched in the Sapna store. Uh, and the revenue department, uh, Rajesh Raruri sir is there. He is the top uh, top most life story have explained with us. He shared with us. He connected with us. So with this, every students, every parents, and every principals motivated, every teachers also motivated with this, and we have got the we have got uh, great uh, knowledge with this and uh, great motivation and career guidance in this. Thank you.
ಅಸ್ಸಲಾಮ್ ಅಲೈಕುಮ್ ರಹಮತುಲ್ಲಾಹಿ ಬರ್ಕಾತು. ಅಲ್ಹಮ್ದುಲಿಲ್ಲಾ. ಈ ದಿನ ನಮ್ಮ ಅತ್ತಿಬೆಲೆದಲ್ಲಿ ಡಿ ಎಸ್ ಎಫ್ ವತಿಯಿಂದ ಭಾಳ ಗ್ರ್ಯಾಂಡ್ ಸಕ್ಸಸ್ಫುಲ್ ಪ್ರೋಗ್ರಾಮ್ ಆಗಿದೆ. ಇವತ್ತು ತಾರೀಕು ಇಪ್ಪತ್ತೇಳು ಜುಲೈ ಎರಡು ಸಾವಿರದ ಇಪ್ಪತ್ತೈದು. ನಮ್ಮ ಡಿ ಎಸ್ ಎಫ್ ಅತ್ತಿಬೆಲೆ, ಆನೇಕಲ್, ಸರ್ಜಾಪುರ, ಜಿಗಣಿ ಈ ಕಡೆಯಿಂದ ಏನು ಇವತ್ತು ವಿದ್ಯಾರ್ಥಿಗಳು ಬಂದಿದ್ದರು, ಸುಮಾರು ಒಂದು ನಾನ್ನೂರ ಐವತ್ತರಿಂದ ಹೆಚ್ಚು ವಿದ್ಯಾರ್ಥಿಗಳು ಹಾಗೂ ಪೇರೆಂಟ್ಸು ಹಾಗೂ ಟೀಚರ್ಸು ಹಾಗೂ ಸೋಷಿಯಲ್ ವರ್ಕರ್ಸು ಹಾಗೂ ದೇಶ ಅಭಿವೃದ್ಧಿ ಆಗಬೇಕು ಅಂದ್ಬಿಟ್ಟು ಮನಸ್ಸು ಇಟ್ಕೊಂಡಿರೋರು ಅನೇಕ ಜನ ಇವತ್ತು ಈ ಪ್ರೋಗ್ರಾಮ್ ಬಂದಿದ್ದರು. ಈ ಪ್ರೋಗ್ರಾಮ್ಗೆ ಇವತ್ತು ನಮ್ಮ ಮುಖ್ಯ ಅತಿಥಿಗಳಾಗಿ ಮಾನ್ಯ ಶ್ರೀ ರಾಜೇಶ್ ಸಾಹೇಬರು ಬಂದಿದ್ದರು. ಅವರು ಜಿ ಎಸ್ ಟಿ ಹಾಗೂ ಇ ಡಿದಲ್ಲಿದ್ದಾರೆ. ಅವರು ಬಂದು ಮಕ್ಕಳಿಗೆ ಹೇಗೆ ಒಂದು ಹಳ್ಳಿಯಿಂದ ಒಂದು ಹುಡುಗ ಬಂದು ಒಂದು ಸರ್ಕಾರದ ಕೆಲಸದಲ್ಲಿ ಹೆಂಗೆ ಸೇರಿದ್ರು, ನಂತರ ಹೇಗೆ ಅವರು ಸಾಧನೆ ಮಾಡಿದ್ರು, ಹೇಗೆ ದೇಶ ಸೇವೆ ಮಾಡಿದ್ರು, ಏನೇನು ತ್ಯಾಗ ಮಾಡಿದ್ರು, ಇವತ್ತಿನ ಮಕ್ಕಳು ಆ ಥರ ತ್ಯಾಗ ಮಾಡಿದ್ರೆ ಖಂಡಿತ ದೊಡ್ಡ ಸಾಧನೆ ಮಾಡ್ಬೋದು ಅಂದ್ಬಿಟ್ಟು ಅವರು ಒಂದು ಮಾದರಿಯಾಗಿ ಇವತ್ತು ಎಲ್ಲ ಮಕ್ಕಳಿಗೆ ಒಂದು ರೋಲ್ ಮಾಡೆಲಾಗಿ ತೋರಿಸ್ಕೊಟ್ಟಿದ್ದಾರೆ. ಆ ಜೊತೆಗೆ ನಮ್ಮ guest of honour Mohammed Rafi Pasha, G S T commissioner ಇವರು ಬಂದು ಇವತ್ತು ಮಕ್ಕಳಿಗೆ ಗೌರ್ಮೆಂಟ್ ಜಾಬ್ಗಳಿಂದ ಏನೇನು ಲಾಭ ಇದೆ ಹಾಗೂ ಜಿ ಎಸ್ ಟಿ ಯಾರ್ಯಾರು ಸಣ್ಣ ಪುಟ್ಟ ಅಂಗಡಿದವರು ಏನು ಗಾಬರಿ ಆಗಿದ್ದಾರೆ, ಗಾಬರಿ ಆಗೋ ಥರ ಏನಿಲ್ಲ, ಡಿಪಾರ್ಟ್ಮೆಂಟ್ ನಿಮ್ಮ ಜೊತೆ ಇದೆ, ನೀವು ಒಂದ್ಸಲ ತರಬೇತಿಗೆ ಬನ್ನಿ, ನಿಮ್ಗೆ ಹೇಳ್ಕೊಡ್ತೀವಿ ಅಂದ್ಬಿಟ್ಟು ಅವರು ಸಹ ಇವತ್ತು ಎಲ್ರಿಗೂ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಜೊತೆಗೆ ಇವತ್ತು ಏನು ಒಂದು ಪ್ರೋಗ್ರಾಮ್ ಆಗಿದೆ, ಈ ಪ್ರೋಗ್ರಾಮ್ದಲ್ಲಿ ಭಾಳ ಸಂತೋಷದ ಸುದ್ದಿ ಏನಂದರೆ ಸುಮಾರು ಹತ್ತರಿಂದ ಹನ್ನೆರಡು ಮಕ್ಕಳು ಆರುನೂರ ಇಪ್ಪತ್ತೈದಿಗೆ ಆರುನೂರ ಇಪ್ಪತ್ತೈದು, ಆರುನೂರ ಇಪ್ಪತ್ತ್ನಾಲ್ಕು ಹಾಗೂ ಆರುನೂರ ಇಪ್ಪತ್ತು ಮೇಲೆ ಮಾರ್ಕ್ಸ್ ತೊಗೊಂಡಿರೋರು, ninety nine point plus ninety nine point plus marks ತೊಗೊಂಡಿರೋರು ಒಂದು ಒಟ್ಟು ಹನ್ನೆರಡು ಮಕ್ಕಳು ಇವತ್ತಿದ್ದರು. ಹಾಗೂ ಸುಮಾರು ಒಂದು ನಾನ್ನೂರು ನಾನ್ನೂರ ಐವತ್ತು ಮಕ್ಕಳಿಗೆ ಇವತ್ತು ಒಂದು ಸನ್ಮಾನ ಮಾಡಿದ್ವಿ. ಈ ಒಂದು ಸನ್ಮಾನ ಏನಂದರೆ ನಾವು ಮಕ್ಕಳಿಗೆ ಒಂದು ಟೀನೇಜ್ ಅಂದ್ಬಿಟ್ಟು ಏನು ಹೇಳ್ತೀವಿ, ಈ ಹದಿಮೂರು ವರ್ಷದಿಂದ ಹತ್ತೊಂಬತ್ತು ವರ್ಷ ವಯಸ್ಸುವರೆಗೂ ಈ ವಯಸ್ಸಲ್ಲಿ ಮಕ್ಕಳು ಯಾರು ಹುಷಾರಾಗಿ ಅವರ ಗುರುಗಳು, ಅವರ ಟೀಚರ್ಸ್ ಮಾತು, ಅವರ ಅಪ್ಪ ಅಮ್ಮನ ಮಾತು ಕೇಳ್ತಾರೆ, ಆ ಮಕ್ಕಳು ಮುಂದೆ ಮುಂದಿನ ಬರೋ ಜನ ದಿನಗಳಲ್ಲಿ ಉಜ್ವಲಾಗಿರೋ ಭವಿಷ್ಯ ನೋಡ್ತಾರೆ. ಅದಕ್ಕೆ ಈ ಹತ್ತು ಹದಿಮೂರರಿಂದ ಹತ್ತೊಂಬತ್ತು ವಯಸ್ಸಲ್ಲಿ ನೀವು ಯಾವುದೇ ಕಾರಣಕ್ಕೆ ಡೈವರ್ಟ್ ಆಗಬಾರ್ದು. ಒಂದು ಐದಾರು ವರ್ಷ ಕಷ್ಟ ಬಿದ್ದು ನೀವು ಎಲ್ಲ ತ್ಯಾಗ ಮಾಡಿ ನೀವು ಐದಾರು ವರ್ಷ ಚೆನ್ನಾಗಿ ಓದಿದ್ರೆ ಮುಂದಿನ ಒಂದು ಬರೋ ದಿನಗಳಲ್ಲಿ ಐವತ್ತು ಅರವತ್ತು ವರ್ಷ ಸುಖವಾಗಿರ್ಬೋದು ಅಂದ್ಬಿಟ್ಟು ಇವತ್ತು ಡಿ ಎಸ್ ಎಫ್ ಮುಖಾಂತರ ಒಂದು ಮೆಸೇಜ್ ಕೊಟ್ಟಿದ್ವಿ. ಯಾಕಂದರೆ ಇವತ್ತು ಭಾರತ ದೇಶ ನಾವು ಸಣ್ಣ ಮಕ್ಕಳಿಂದ ಓದ್ತಾ ಇರೋವಾಗ ನಲ್ವತ್ತು ವರ್ಷದಿಂದ ನಾವು ಓದ್ ಹಿಂದೆ ಓದ್ತಾ ಇದ್ವಿ, Bharat developing country developing country ಅಂದ್ಬಿಟ್ಟು. ಭಾರತ ದೇಶ ಡೆವಲಪ್ ಕಂಟ್ರಿ ಆಗಬೇಕಂದ್ರೆ ಭಾರತ ದೇಶದಲ್ಲಿರೋ ಹಳ್ಳಿ ಮಗು, ಆ ಹಳ್ಳಿದಲ್ಲಿರೋ ರ- ರೈತನ ಮಗು ಹಾಗೂ ಬಡವರ ಮಕ್ಕಳು ಹಾಗೂ ಒ ಬಿ ಸಿ ಮಕ್ಕಳು, ಮೈನಾರಿಟಿ ಮಕ್ಕಳು, ಇವರೆಲ್ಲ ಗ್ರ್ಯಾಜುಯೇಟ್ ಆಗಿ ಇವರೆಲ್ಲ ದೊಡ್ಡ ಕಾಣಿಕೆ ದೇಶಕ್ಕೆ ಕೊಟ್ಟರೆ ಆವಾಗ ಭಾರತ ದೇಶ ಒಂದು ಸೂಪರ್ ಡೆವಲಪ್ ಕಂಟ್ರಿ ಆಗ್ತದೆ ಅಂದ್ಬಿಟ್ಟು ನಮ್ಗೆ ವಿಶ್ವಾಸ ಇದೆ. ಅದಕ್ಕೆ ಡಿ ಎಸ್ ಎಫ್ ಕಳೆದ ಹನ್ನೆರಡು ಹದಿಮೂರು ವರ್ಷದಿಂದ ನಾವು ಮೋರ್ ದನ್ ಎಂಬತ್ತೆರಡು ಸಾವಿರ ಮಕ್ಕಳಿಗೆ ಇಲ್ಲಿವರೆಗೂ ಈ ಥರ ಒಂದು ಪ್ರೋಗ್ರಾಮ್ಸ್ ಮಾಡಿ ಅವ್ರಿಗೆ ಸನ್ಮಾನ ಮಾಡಿದ್ವಿ. ಅದಕ್ಕೆ ಈ ದಿನ ಅತ್ತಿಬೆಲೆದಲ್ಲಿ ಇತ್ತು. ಮುಂದಿನ ಭಾನುವಾರ ಮೂರನೇ ತಾರೀಕು ಆಗಸ್ಟ್ ತಿಂಗಳು ದೊಡ್ಡಬಳ್ಳಾಪುರದಲ್ಲಿ ನಮ್ಮ ನ್ಯಾಯಮೂರ್ತಿಗಳು ಜಸ್ಟಿಸ್ ಸಂತೋಷ್ ಹೆಗಡೆ ಸಾಹೇಬರು ಒಂದು ನೇತೃತ್ವದಲ್ಲಿ ಪ್ರೋಗ್ರಾಮ್ ಮಾಡ್ತಾಯಿದ್ವಿ. ಈ ಥರ ಪ್ರತಿಯೊಂದು ಭಾನುವಾರ ಒಂದೊಂದು ಜಾಗದಲ್ಲಿ ಈ ಥರ ಪ್ರೋಗ್ರಾಮ್ ನಡೀತದೆ. ಅದಕ್ಕೆ ಈ ಪ್ರೋಗ್ರಾಮ್ ಸಕ್ಸಸ್ ಆಗಬೇಕಂದ್ರೆ ನಮ್ಮ ಅತ್ತಿಬೆಲೆ ಟೀಮು ಏನು ಡಿ ಎಸ್ ಎಫ್ ಟೀಮ್ ಇದೆ, ಇವರು ಒಂದು ಕೋಆರ್ಡಿನೇಷನ್, ಕೋಆಪ್ರೇಷನು, ಇಲ್ಲಿರೋ ಟೀಮು ಒಂದು ಜವಾಬ್ದಾರಿ ತಗೊಂಡು ಮನೆ ಮನೆ ಹೋಗಿ, ಶಾಲೆ ಶಾಲೆ ಹೋಗಿ ಎಲ್ಲ ಅಪ್ಪ ಅಮ್ಮನ್ನ ಅರ್ಥ ಮಾಡಿಸಿ, ಮೇಷ್ಟ್ರುಗಳನ್ನ ಅರ್ಥ ಮಾಡಿಸಿ, ಮಕ್ಕಳನ್ನ ಕರ್ಕೊಂಬಂದು ಇವತ್ತು ಏನು ಒಂದು ಗ್ಯಾದರ್ ಮಾಡಿಸಿದ್ರು. ಇವರ ಒಂದು ಶ್ರಮ, ಇವರ ಒಂದು ಎಫರ್ಟ್ಸೇ, ಈ ಟೀಮ್ ಎಫರ್ಟ್ಸೇ ಇವತ್ತಿನ ರಿಸಲ್ಟು. ಸುಮಾರು ಇವತ್ತು S L C P U C ಪಾಸಿಗಿರೋ ಮಕ್ಕಳು, ಅವರ ಅಪ್ಪ ಅಮ್ಮ ಹಾಗೂ ಸೋಷಿಯಲ್ ವರ್ಕರ್ಸ್ ಇವರೆಲ್ಲ ಸೇರಿ ಒಂದು ಸಾವಿರ ಜನ ಇವತ್ತು ಸೇರಿದ್ರಂದರೆ ನಮ್ಮ ತಾಲೂಕು, ನಮ್ಮ ಅತ್ತಿಬೆಲೆದಲ್ಲಿ ದೊಡ್ಡ ಮಾತಿದು, ಭಾಳ ಹೆಮ್ಮೆ ಮಾತು. ಇನ್ಶಾಲ್ಲ ಬರೋ ದಿನಗಳಲ್ಲಿ ಇನ್ನೂ ಇದೇ ಥರ ಮಾಡ್ತಾ ಮಾಡ್ತಾ ಆ- ಈ ಅತ್ತಿಬೆಲೆಯಿಂದ ಒಂದು K A S, I A S, I P S ಆಫೀಸರ್ಸ್ನ ಖಂಡಿತ ಇಲ್ಲಿಂದ ಹುಟ್ಟಿಸ್ತಾರೆ, ಇಲ್ಲಿಂದ ಹುಟ್ಟಕ್ಕೆ ಸಹಾಯ ಮಾಡ್ತಾರೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you. ಅಸ್ಲಾಂ.